ಸ್ನೇಹಿತರೆ ನಮಸ್ಕಾರ. ಇಲ್ಲೊಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಪ್ರತಿದಿನ ಹೋಗು ಬರೋದಕ್ಕೆ ಬಸ್ ವ್ಯವಸ್ಥೆ, ಕಲಿಯೋದಕ್ಕೆ ಉತ್ತಮವಾದ ಹೈಟೆಕ್ ಪೀಠೋಪಕರಣಗಳ ಜೊತೆಗೆ ಡಿಜಿಟಲ್ ಬೋರ್ಡ್, ಕಂಪ್ಯೂಟರ್ ಸೇರಿದಂತೆ ಮಧ್ಯಾಹ್ನದ ಬಿಸಿಯೂಟದ ಜೊತೆಗೆ ಬಾಳೆಹಣ್ಣು, ಮೊಟ್ಟೆ ಜೊತೆ ಜೊತೆಗೆ ಉತ್ತಮವಾದ ಸಮವಸ್ತ್ರ ಹಾಗೂ ಗುಣಮಟ್ಟದ ಶಿಕ್ಷಣವನ್ನ ಸ್ಪರ್ಧಾತ್ಮಕ ಯುಗದಲ್ಲಿ ನೀಡುತ್ತಿದ್ದಾರೆ ಅಂದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕಾದಂತಹ ವಿಚಾರ. ಇಲ್ಲೊಂದು ಶಾಲೆಯಲ್ಲಿ ಅಂತಹ ವಿಶೇಷವಾದ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಇದೆಲ್ಲಿದೆ ಗೊತ್ತಾ? ಕುಣಿಗಲ್ ತಾಲೂಕಿನ ಜಾಣಗೆರೆ ಎಂಬ ಗ್ರಾಮದಲ್ಲಿ ಇರುವಂತ ವಿಶೇಷವಾದ ಸರ್ಕಾರಿ ಶಾಲೆಯ ಬಗ್ಗೆ ನಾನು ಈ ದಿನ ಹೇಳಕ್ ಹೊರಟಿದ್ದೀನಿ. ಹಳೆಯ ವಿದ್ಯಾರ್ಥಿಗಳಾದ ರಘು ಜಾಣಗೆರೆ ಏನ್ ಹೇಳ್ತಾರೆ ಎಂಬುದನ್ನ ಕೇಳೋಣ.
ಏನು ಜಾಣಗೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇಡೀ ತಾಲೂಕಿನಲ್ಲಿ ಆ, ಗೊತ್ತಿರುವ ಹಾಗೆ ಒಂದು ಖಾಸಗಿ ಶಾಲೆಗಳಿಗೆ ಪೈಪೋಟಿ ನೀಡುವಂತಹ ರೀತಿಯಲ್ಲಿ ಒಂದಷ್ಟು ಗುಣಮಟ್ಟ ಶಿಕ್ಷಣವನ್ನು ಕೊಡ್ತಾ ಬಂದಿದೆ. ಹಲವಾರು ಅದು ಕೇವಲ ಆ, ಗುಣಮಟ್ಟ ಶಿಕ್ಷಣದ ಆಯಾಮದಲ್ಲ, ಆ, ಒಬ್ಬ ಒಂದು ಶಾಲೆಯಲ್ಲಿ ವಿದ್ಯಾರ್ಥಿನ ಯಾವೆಲ್ಲ ರೀತಿಯಲ್ಲಿ ಆ, ಒಳ್ಳೆಯ ವಿದ್ಯಾರ್ಥಿಯಾಗಿ ಬೆಳೆಸೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವಾತಾವರಣವನ್ನ ಒಂದು ಸರ್ಕಾರಿ ಶಾಲೆಯಲ್ಲಿ ಸೃಷ್ಟಿ ಮಾಡಲಾಗಿದೆ. ಆ, ನೀವೆಲ್ಲ ಗಮನಿಸಬಹುದು, ಇಡೀ ತಾಲೂಕಿನಲ್ಲಿ ಒಂದು ಸರ್ಕಾರಿ ಶಾಲೆ ಆ ಪ್ರೈವೇಟ್ ಶಾಲೆಗಳ ರೀತಿಯಲ್ಲಿ ಬಸ್ಗಳನ್ನ ಬಸ್ಗಳ ಸೇವೆ ಆ ಸೌಲಭ್ಯಗಳನ್ನ ಒಳಗೊಂಡು ಆ, ಮತ್ತೆ ಉತ್ತಮವಾದ ರೀತಿಯ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡ್ತಾ, ಸ್ಕೂಲ್ ಡೇ ಸಮಾರಂಭಗಳನ್ನ ಮಾಡ್ತಾ, ಇವತ್ತು ಒಂದು ಸರ್ಕಾರಿ ಶಾಲೆಯಲ್ಲೇನೆ ಇಂಗ್ಲಿಷ್ ಮೀಡಿಯಂ ಮಾಧ್ಯಮವನ್ನ ಆ, ತೆರೆಯಲಾಗಿದೆ. ಆ ತರದ ಆ, ಒಂದು ಇಂಗ್ಲಿಷ್ ಮೀಡಿಯಂ ನ ಇವತ್ತು ಬೇರೆ ಬೇರೆ ಶಾಲೆಗಳಲ್ಲಿ ಇಂಗ್ಲಿಷ್ ಮೀಡಿಯಂ ಎಲ್ಲಿ ಓಪನ್ ಮಾಡ್ತಾರೋ ಅಲ್ಲೆಲ್ಲ ಗುಣಮಟ್ಟದ ಶಿಕ್ಷಕರು ಇದ್ದಾರೆ ಅಂತ ಹೇಳಿ ಖಾತ್ರಿನೇ ಇಲ್ಲ. ಆದ್ರೆ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರದಿಂದನೇ ಆಯ್ಕೆಯಾಗಿ ಬಂದಿರುವಂತ, ಸರ್ಕಾರದಿಂದ ನೇಮಕಾತಿಯಾಗಿ ಬಂದಿರುವಂತ ನಾಲ್ಕೈದು ಜನ ಆ ಶಿಕ್ಷಕರ ಜೊತೆಗೆ ಏನು ಒಂದು ಅಷ್ಟು ಗುಣಮಟ್ಟದ ಶಿಕ್ಷಣ ಪಡೆದಿರ್ತಕ್ಕಂತ ಬೇರೆ ಖಾಸಗಿ ಆ, ಇದ್ರ ಮೇಲೂ ಕೂಡ ಹಲವಾರು ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಂಡು ಗುಣಮಟ್ಟದ ಶಿಕ್ಷಣವನ್ನು ಇಲ್ಲಿ ವಿದ್ಯಾರ್ಥಿಗಳಿಗೆ ಕೊಡಲಾಗ್ತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿದ್ದು ಸರ್ಕಾರಿ ಶಾಲೆ. ನಿಮಗೆ ಬೇರೆ ಕಡೆ ಐವತ್ತು ಸಾವಿರ, ಒಂದು ಲಕ್ಷ ರೂಪಾಯಿ ಕೊಟ್ಟರು ಸಿಗದೇ ಇರತಕ್ಕಂಥ ಗುಣಮಟ್ಟದ ಶಿಕ್ಷಣ ಇಲ್ಲಿ ನಿಮಗೆ ಉಚಿತವಾಗಿ ಸಿಗ್ತಾ ಇದೆ.
ಹೌದು, ಖಾಸಗಿ ಶಾಲೆಯಲ್ಲಿ ಸಿಗುವಂತಹ ಉತ್ತಮವಾದ ಶಿಕ್ಷಣದ ಜೊತೆಗೆ ಆರ್ಥಿಕ ಉಳಿತಾಯವೂ ಕೂಡ ಖಂಡಿತ ಆಗುತ್ತೆ ಎಂಬುದು ಸತ್ಯ. ಹಾಗಾದ್ರೆ ಆ ಶಾಲೆಯ ಸೌಲಭ್ಯಗಳು ಹಾಗೂ ಪ್ರಯೋಜನಗಳ ಬಗ್ಗೆ ಮುಖ್ಯ ಶಿಕ್ಷಕರಾದ ಬಿ ಬಿ ರಂಗಸ್ವಾಮಿ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
ಸುಮಾರು ನಾಲ್ಕು ವರ್ಷಗಳ ಹಿಂದೆ ನಾನು ಈ ಶಾಲೆಗೆ ಬಂದಿದ್ದು. ಆ ಬಂದಂಥ ಸಂದರ್ಭದಲ್ಲಿ ಬರೀ ನಲವತ್ತ ಎಂಟು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ಏಕೆ ಅಂದರೆ ಎಲ್ಲ ಪೋಷಕರು ಆಂಗ್ಲ ಮಾಧ್ಯಮ ಆಂಗ್ಲ ಮಾಧ್ಯಮ ಅನ್ನೋ ಒಂದು ಹೆಸರಿನಲ್ಲಿ ಎಲ್ಲ ಮಕ್ಕಳನ್ನು ಖಾಸಗಿ ಶಾಲೆಗೆ ಜಾಯಿನ್ ಮಾಡಿಸ್ತಾ ಇದ್ರು. ಹಾಗಾಗಿ ಸರ್ಕಾರಿ ಶಾಲೆಗಳು ದಾಖಲಾತಿ ಇಲ್ಲದೆ ಶಾಲೆಗಳ ಒಂದು ಸ್ಥಿತಿ ಕೆಳಮಟ್ಟಕ್ಕೆ ಹೋಗ್ತಾ ಇತ್ತು. ಅದರಿಂದ ನಾನು ಮತ್ತು ನಮ್ಮ ಶಿಕ್ಷಕರನ್ನು ಕೂರಿಸ್ಕೊಂಡು ಎಲ್ಲ ಒಂದು ಚರ್ಚೆಯನ್ನು ಮಾಡಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ನಾವು ಪ್ರಾರಂಭಿಸೋಣ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದ್ವಿ. ಅದೇ ಸಂದರ್ಭದಲ್ಲಿ L K G, U K G ಶಾಲೆ ತರಗತಿಗಳನ್ನು ಪ್ರಾರಂಭ ಮಾಡಿದ್ವಿ. ಇದ್ರ ಜೊತೆಗೆ ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿ ಒಂದು ಶ್ರೀ ಜ್ಞಾನಜ್ಯೋತಿ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಅನ್ನು ರೂಪಿಸ್ಕೊಂಡು ಅವರ ಸಹಕಾರದೊಂದಿಗೆ ಈ ಒಂದು ಆಂಗ್ಲ ಮಾಧ್ಯಮ ಶಾಲೆಯನ್ನು ತೆರೆದಿದ್ದೀವಿ. ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದಲೇ ಈ ನಾವು ಆಂಗ್ಲ ಮಾಧ್ಯಮ ಶಾಲೆಯನ್ನು ತೆರೆದಿದ್ದೀವಿ. ಕಾರಣ, ಹಣವಂತವರು ಎಲ್ಲ ಏನು ಮಾಡ್ತಾರೆ, ಒಂದು ಲಕ್ಷ ಆಗಲಿ ಅರವತ್ತೆಪ್ಪತ್ತು ಸಾವಿರ ಆಗಲಿ ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ ಆಂಗ್ಲ ಮಾಧ್ಯಮದಲ್ಲೇ ಓದಿಸ್ತಾರೆ. ಸೊ ಇದನ್ನು ನಾನು ಮನಗಂಡು ಯಾಕೆ ಬಡ ಮಕ್ಕಳಿಗೂ ಕೂಡ ಕಡಿಮೆ ದರದಲ್ಲಿ, ಅತಿ ಕಡಿಮೆ ದರದಲ್ಲಿ ಮಕ್ಕಳಿಗೆ ಆಂಗ್ಲ ಮಾಧ್ಯಮವನ್ನು ಕೊಡಬಾರ್ದು ಅಂತ ಚಿಂತನೆ ಮಾಡಿ ಈ ಒಂದು ತೀರ್ಮಾನವನ್ನು ತಗೊಂಡು ನಮ್ಮ ಶಾಲೆಯಲ್ಲಿ ಹತ್ತು ಜನ ಶಿಕ್ಷಕರಿದ್ದಾರೆ. ಎಲ್ಲ ಉತ್ತಮ ಕ್ವಾಲಿಫೈಡ್ ಶಿಕ್ಷಕರು, M S C B Ed, M A B Ed, B S C B Ed, M S C ಈ ಥರ ಎಲ್ಲ ಉನ್ನತವಾದ ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದು ಉತ್ತಮವಾದ ಒಂದು ಕಲಿಕೆಯನ್ನು ಕಲಿಸ್ತಾ ಇದ್ದಾರೆ ನಮ್ಮ ಶಾಲೆಯಲ್ಲಿ.
Good morning, one and all. My name is Neha. I am studying in seventh standard. My school name is Government Higher Primary School, Jangere.
Today I am here on this dais to introduce the great personality of our Karnataka state and Tumakuru district, Padma Shri awardee, our mother Saalumarada Thimmakka.
I feel privileged to tell that I am here to speak about our honorable B O sir, teachers, parents and my dear friends.
Today I am here to talk about famous and amazing personality of the world, Stephen Hawking. An English movie, The Theory of Everything, was been.
ಹೌದು, ಪ್ರತಿಯೊಬ್ಬ ಸರ್ಕಾರಿ ಶಾಲೆಯ ಶಿಕ್ಷಕನು ಕೂಡ ಸಮುದಾಯದ ಸಹಭಾಗಿತ್ವದ ಜೊತೆಗೆ ಹಳೆಯ ವಿದ್ಯಾರ್ಥಿಗಳು ಎಂಬ ಆಸ್ತಿಯನ್ನು ಬಳಸಿಕೊಂಡಾಗ ಈ ರೀತಿ ಶಾಲೆಯನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಾಗಿದೆ. ಈ ಶಾಲೆಯ ಬಗ್ಗೆ ಇಲ್ಲಿನ ಇಂಗ್ಲಿಷ್ ಶಿಕ್ಷಕರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ.
As an English language teacher, uh, when I came to this school, only fifty-four students were there. Gradually, due to the impact of Kannada medium schools, our school strength was thirty-two students. Later in the year twenty-one twenty-two, we started L K G English medium with the intention of giving English medium education to all rural students. Later on, gradually, the school strength began to increase. In our school, uh, in our school today, we have two buses and nearly one hundred eighty-five students are studying in our school.
Uh, and uh, regarding the facilities which we are providing in the school is we are giving free uniform, books, shoe socks, and food midday meals to all the students, uh, including L K G and U K G students. Apart from that, uh, spoken English, computer facility, smart class facility, and library facility is given to all the students. Uh, quality and value-based education is provided to all students. Importance is given to both curricular and as well as co-curricular activities. Likewise, our school is none less than private school. We hope to achieve more and more success, and I request all the parents from all the rural background to support our school and make ensure to admit your school, admit your child in our school. Thank you.
ಸ್ನೇಹಿತರೆ, ಕೇಳಿದ್ರಲ್ಲ, ಜಾಣಗೆರೆ ಶಾಲೆ ಸುತ್ತಲಿನ ಹತ್ತಾರು ಗ್ರಾಮಗಳ ವಿದ್ಯಾರ್ಥಿಗಳನ್ನು ತನ್ನತ್ತ ಸೆಳೆಯುತ್ತಿದೆ. ಹಲವಾರು ಖಾಸಗಿ ಶಾಲೆಗಳಿಂದ ಮಕ್ಕಳು ಮರಳಿ ಸರ್ಕಾರಿ ಶಾಲೆಯತ್ತ ಬರ್ತಿದ್ದಾರೆ ಎಂಬುದಕ್ಕೆ ಹಲವಾರು ಉದಾಹರಣೆಗಳಿವೆ. ಬಂಧುಗಳೇ, ಸರ್ಕಾರಿ ಶಾಲೆಯನ್ನು ಉಳಿಸುವಂತ ಜವಾಬ್ದಾರಿ ನಿಮ್ಮ ಮೇಲೂ ಇದೆ. ಅದಕ್ಕಾಗಿ ಈ ವಿಡಿಯೋವನ್ನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ನಮ್ಮ ಪ್ರಯತ್ನಕ್ಕೆ ಒಂದು ಲೈಕ್ ಕೊಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.